ಯಾರಿಗೂ ತೊಂದರೆನೂ ಮಾಡಲ್ಲ. ಈ ದೇವ್ರು ಇಲ್ಲಿ ಏನು ಹಣೆಯಲ್ಲಿ ಬರ್ತಿದ್ದಾನೋ ಅದಾಗತ್ತೆ. ಪೊಲೀಸ್ನವರೇ, ನಿಮ್ಮೆಲ್ರಿಗೂ ನನ್ನ ಧನ್ಯವಾದಗಳು. ನನ್ನ ರಕ್ಷಣೆಗೋಸ್ಕರ ನೀವು ಹಗಲಿರುಳು ಶ್ರಮಿಸ್ತಾ ಇದ್ದೀರಿ. ನನ್ನನ್ನು ಏನು ಮಾಡ್ತಾರೋ ಅಂತ, ಏನು ಬೇಕಾದ್ರೂ ಆಗಲಿ. ಎಷ್ಟೋ ಜನ ಈ ಭೂಮಿಗೆ ಬಂದಮೇಲೆ ನಾವು ಹೋಗಲೇಬೇಕು. ಅವ್ರ ಕೈಯಿಂದ ಹೋಗ್ಬೇಕು ಅಂತ ನಾನು ಹಣೆಯಲ್ಲಿ ಬರ್ತಿದ್ರೆ ಯಾರು ತಪ್ಸಕ್ಕಾಗತ್ತೆ? ಅದು ಆಗೋಗ್ಬಿಡ್ಲಿ. ಒಂದು ಹೆಣ್ಣಿಗೆ ಯಾವ ಹುಚ್ಚಿಡಿದ್ರು ತಪ್ಪಿಸ್ಬೋದು, ಈ MLA ಹುಚ್ಚಿಡಿದ್ರೆ ತಪ್ಪಿಸಕ್ಕಾಗಲ್ಲ. ಈಗ ಆ ಹುಚ್ಚು ನಾವೇನು ಮಾಡೋಕ್ಕಾಗಲ್ಲ, ಹೋಗ್ಸಕ್ಕಾಗಲ್ಲ. ಹಿಡಿದ್ಬಿಟ್ಟೈತೆ. MLA ಆಗಬೇಕು, MLA ಆಗಬೇಕು. ಆ ಹುಚ್ಚು ಹೋಗಲ್ಲ. ಆ ಹುಚ್ಚು ಹೋಗ್ಬೇಕು ಅಂದ್ರೆ ಮುನಿರತ್ನ ಹುಚ್ಚಿಡಿಬೇಕು. ಮುನಿರತ್ನ ಹುಚ್ಚಿಡಿತಾ ಇಲ್ಲ, ಅದು ಬಂದಿರೋ ತೊಂದರೆ. ಎಲ್ರಿಗೂ ಒಳ್ಳೇದಾಗಲಿ. ಯಾರಿಗೂ ತೊಂದರೆನೂ ಮಾಡಲ್ಲ. ಈ ದೇವ್ರು ಇಲ್ಲಿ ಏನು ಹಣೆಯಲ್ಲಿ ಬರ್ತಿದ್ದಾನೋ ಅದಾಗತ್ತೆ. ಪೊಲೀಸ್ನವರೇ, ನಿಮ್ಮೆಲ್ರಿಗೂ ನನ್ನ ಧನ್ಯವಾದಗಳು. ನನ್ನ ರಕ್ಷಣೆಗೋಸ್ಕರ ನೀವು ಹಗಲಿರುಳು ಶ್ರಮಿಸ್ತಾ ಇದ್ದೀರಿ. ನನ್ನನ್ನು ಏನು ಮಾಡ್ತಾರೋ ಅಂತ, ಏನು ಬೇಕಾದ್ರೂ ಆಗಲಿ. ಎಷ್ಟೋ ಜನ ಈ ಭೂಮಿಗೆ ಬಂದಮೇಲೆ ನಾವು ಹೋಗಲೇಬೇಕು. ಅವ್ರ ಕೈಯಿಂದ ಹೋಗ್ಬೇಕು ಅಂತ ನಾನು ಹಣೆಯಲ್ಲಿ ಬರ್ತಿದ್ರೆ ಯಾರು ತಪ್ಸಕ್ಕಾಗತ್ತೆ? ಅದು ಆಗೋಗ್ಬಿಡ್ಲಿ. ಒಂದು ಹೆಣ್ಣಿಗೆ ಯಾವ ಹುಚ್ಚಿಡಿದ್ರು ತಪ್ಪಿಸ್ಬೋದು, ಈ MLA ಹುಚ್ಚಿಡಿದ್ರೆ ತಪ್ಪಿಸಕ್ಕಾಗಲ್ಲ. ಈಗ ಆ ಹುಚ್ಚು ನಾವೇನು ಮಾಡೋಕ್ಕಾಗಲ್ಲ, ಹೋಗ್ಸಕ್ಕಾಗಲ್ಲ. ಹಿಡಿದ್ಬಿಟ್ಟೈತೆ. MLA ಆಗಬೇಕು, MLA ಆಗಬೇಕು. ಆ ಹುಚ್ಚು ಹೋಗಲ್ಲ. ಆ ಹುಚ್ಚು ಹೋಗ್ಬೇಕು ಅಂದ್ರೆ ಮುನಿರತ್ನ ಹುಚ್ಚಿಡಿಬೇಕು. ಮುನಿರತ್ನ ಹುಚ್ಚಿಡಿತಾ ಇಲ್ಲ, ಅದು ಬಂದಿರೋ ತೊಂದರೆ. ಎಲ್ರಿಗೂ ಒಳ್ಳೇದಾಗಲಿ.